ಭಾರತದ ಗ್ರಾಮೀಣ ಸೊಗಡಾದ ಸಾಂಸ್ಕೃತಿಕ ಜಾನಪದ ಕೋಲಾಟ ಕಲೆಯನ್ನು ಉಳಿಸಲು ಮುಂದಾದ ಮಾರನಗೆರೆ ಗ್ರಾಮಸ್ಥರು. ಇತ್ತೀಚಿನ ದಿನಗಳಲ್ಲಿ ಯುವಕರು ಸೇರಿದಂತೆ ಮಕ್ಕಳು ಮೊಬೈಲ್ ಗೀಳಿಗೆ ಬಿದ್ದು ಟಿವಿ ಮೋಹಕ್ಕೆ ಒಳಗಾಗಿ ತಮ್ಮ ಅಮೂಲ್ಯವಾದ ಜೀವನದ ಸಮಯವನ್ನು, ಆರೋಗ್ಯವನ್ನು ಕಳೆದುಕೊಳ್ಳುತ್ತಿದ್ದಾರೆ. ಇಂತಹ ಆಧುನಿಕ ತಂತ್ರಜ್ಞಾನದ ಯುಗದಲ್ಲೂ ಕೂಡ ಭಾರತದ ಗ್ರಾಮೀಣ ಸೊಗಡಾದ ಸಾಂಸ್ಕೃತಿಕ ಜಾನಪದ ಕೋಲಾಟ ಕಲೆಯನ್ನು ಉಳಿಸಿ ಬೆಳೆಸಿ ಮಕ್ಕಳನ್ನು ಮೊಬೈಲ್ ಗೀಳಿನಿಂದ ತಪ್ಪಿಸುವ ಸಲುವಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಗಣಗಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಮಾರನಗೆರೆ ಗ್ರಾಮಸ್ಥರು ಭಾರತದ ಅಪ್ಪಟ ಗ್ರಾಮೀಣ ಸೊಗಡಾದ ಸಾಂಸ್ಕೃತಿಕ ಕೋಲಾಟ ಕಲೆಯನ್ನು ಉಳಿಸಲು ಮುಂದಾಗಿದ್ದಾರೆ. ತಮ್ಮ ಗ್ರಾಮದ ನಲವತ್ತಕ್ಕೂ ಹೆಚ್ಚು ಮಕ್ಕಳು, ಮಹಿಳೆಯರು, ಯುವಕರು ಸೇರಿದಂತೆ ವಿದ್ಯಾರ್ಥಿಗಳನ್ನು ಕೋಲಾಟ ಕಲೆಯತ್ತ ಆಕರ್ಷಿಸಿ ಹಳೆ ಚಂದಾಪುರ ಗ್ರಾಮದ ಕೋಲಾಟ ಗುರುಗಳಾದ ಲಕ್ಷ್ಮೀ ರಮೇಶ್ರವರ ನೇತೃತ್ವದಲ್ಲಿ ಎರಡು ತಿಂಗಳ ಕಠಿಣ ಪರಿಶ್ರಮದಿಂದ ಕೋಲಾಟ ಕಲೆಯನ್ನು ಕರಗತ ಮಾಡಿಸಿ ಇಂದು ಗ್ರಾಮದ ಮಾರಮ್ಮ ದೇವಿ ದೇವಾಲಯದ ಮುಂಭಾಗದಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಿ ಗೆಜ್ಜೆ ಪೂಜೆಯನ್ನು ಕೂಡ ಹಮ್ಮಿಕೊಳ್ಳಲಾಗಿತ್ತು. ಮಕ್ಕಳು, ಮಹಿಳೆಯರು, ಯುವಕರು ಸೇರಿದಂತೆ ನಲವತ್ತು ಕೋಲಾಟ ಕಲಾವಿದರನ್ನು ಸೇರಿಸಿ ತಿಮ್ಮರಾಯಸ್ವಾಮಿ ಕೋಲಾಟ ತಂಡವನ್ನು ಕಟ್ಟುವ ಮುಖಾಂತರವಾಗಿ ಎರಡು ತಿಂಗಳ ಕಠಿಣ ಪರಿಶ್ರಮದಿಂದ ಮಕ್ಕಳಿಗೆ ಕೋಲಾಟ ಕಲೆಯನ್ನು ಕರಗತ ಮಾಡಿ ಇಂದು ಗೆಜ್ಜೆ ಪೂಜೆಯನ್ನು ಹಮ್ಮಿಕೊಂಡಿದ್ದು, ಸಾವಿರಾರು ಗ್ರಾಮಸ್ಥರ ಸಮ್ಮುಖದಲ್ಲಿ ಈ ಒಂದು ಕೋಲಾಟ ಕಲೆಯ ಪ್ರದರ್ಶನವನ್ನು ಕೂಡ ಮಾಡಿ ಗ್ರಾಮಸ್ಥರ ಮೆಚ್ಚುಗೆಗೆ ಪಾತ್ರರಾದರು. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಯರಾಮ್ರವರು, ಗ್ರಾಮದ ಮುಖಂಡರಾದ ಕಿಟ್ಟಿರವರು, ಗುತ್ತಿಗೆದಾರರಾದ ನಾಗರಾಜ್ರವರು ಸೇರಿದಂತೆ ಹಲವಾರು ಗ್ರಾಮಸ್ಥರು, ಗ್ರಾಮಸ್ಥರ ಮತ್ತು ಪೋಷಕರ ಸಹಕಾರದಿಂದ ಇಂದು ಗೆಜ್ಜೆ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಆ ವೇದಿಕೆಯನ್ನು ನಿರ್ಮಿಸಿ ಗ್ರಾಮಸ್ಥರ ಸಮ್ಮುಖದಲ್ಲಿ ಒಂದು ಕೋಲಾಟ ಪ್ರದರ್ಶನವನ್ನು ಮಾಡಿ ನೆರೆದಿದ್ದ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮದ ಪ್ರೇಕ್ಷಕರ ಮೆಚ್ಚುಗೆಯನ್ನು ಪಡೆದಿದ್ದಾರೆ. ಬನ್ನಿ, ಈ ಕೋಲಾಟದ ತುಣುಕುಗಳ ಝಲಕ್ಕನ್ನೊಮ್ಮೆ ನೋಡಿ ಈ ಕೋಲಾಟ ಕಲೆಯ ಬಗ್ಗೆ ಮತ್ತು ಮಕ್ಕಳು, ಗ್ರಾಮಸ್ಥರ ಬಗ್ಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಜಯರಾಮ್ರವರು, ಮುನಿಕಿಟ್ಟಿರವರು, ಮಾರನಗೆರೆ ಗುತ್ತಿಗೆದಾರ ನಾಗರಾಜರವರು ಸೇರಿದಂತೆ ಗ್ರಾಮಸ್ಥರ ಅಭಿಪ್ರಾಯವನ್ನೊಮ್ಮೆ ಕೇಳೋಣ. ಒಂದೇ ಕುಟುಂಬದ ನಾಲ್ಕು ತಲೆಮಾರಿನ ನಾಲ್ಕು ಸದಸ್ಯರು ಈ ಕೋಲಾಟಕ್ಕೆ ಸೇರಿ ಕರಗತ ಮಾಡಿಕೊಂಡಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದು ಗುರುಗಳಾದ ಲಕ್ಷ್ಮೀ ರಮೇಶ್ ಅವರು ಶ್ಲಾಘಿಸಿದ್ದಾರೆ.
ನಮ್ಮ ಹೆಸರು ಜಯರಾಮ್ ಅಂತ. ಈ ದಿನ ಹಬ್ಬದ ವಾತಾವರಣ ಅಂತ ಅನಿಸ್ತದೆ.
ಗ್ರಾಮ ಪಂಚಾಯತ್ ಅಧ್ಯಕ್ಷ.
ಈ- ಈ- ಈ ದಿನ ಹಬ್ಬದ ವಾತಾವರಣ ಅಂತ ಅನಿಸ್ತದೆ. ಇಷ್ಟು ದಿನ ನಾವು ಮಕ್ಕಳಲ್ಲಿ ಒಂಥರ ಕಲೆ ರೂಪ ರೂಪದಲ್ಲಿ ಚೆನ್ನಾಗಿ ಮಾಡವ್ರೆ. ಒಂದೂವರೆ ತಿಂಗಳಿಂದ ಅವ್ರಿಗೆ ಶ್ರಮಪಟ್ಟು ಲಕ್ಷ್ಮೀ ಮೇಡಮ್ ಮೇಡಮ್ ಅವರು ಸ್ವಲ್ಪ ಕಲಿಸಿ ಶ್ರಮಪಟ್ಟು ಎಲ್ಲ ಗ್ರಾಮಸ್ಥರು ಅಲ್ಲಿ ಮುಖಂಡರುಗಳೆಲ್ಲ ಸೇರಿ ಇದಕ್ಕೆ ಸಹಕಾರ ಮಾಡಿ ಮಾಡಿಕೊಟ್ಟವ್ರೆ.
ಇನ್ನೂ ಹೆಚ್ಚು ಗ್ರಾಮಸ್ಥರು ಅವ್ರಿಗೆ ಸಹಕರಿಸ್ತೀವಿ ಅಂತ ಇನ್ನು ಮುಂಚೆನೂ ಕೊಡ್ತೀವಿ, ಇನ್ನು ಮುಂದೆ ಜೊತೆ.
ಮುಂಚೆನೂ ಕೊಡ್ತೀರಿ, ಇವಾಗನು ಇನ್ನೂ ಯಶಸ್ವಿಯಾಗಿ ನಡೀಲಿ ಇದು ಪ್ರೋಗ್ರಾಮ್. ನಮ್ಮ ಹೆಸರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಾರನಗೆರೆ ಜಯರಾಮ್ ಅಂತ. ಈ ಪೋಷಕರಿಗೆ ಮತ್ತು ಮಕ್ಕಳಿಗೆ ಪೋಷಕರಿಗೆಲ್ಲ ಧನ್ಯವಾದ ಧನ್ಯವಾದಗಳು ತಿಳಿಸ್ತೀನಿ.
ನಾರಾಯಣ ಸ್ವಾಮಿ ಅಂತ, ಮಾರನಗೆರೆ ಗ್ರಾಮ, ಶ್ರೀ ಶ್ರೀ ತಿಮ್ಮರಾಯ ಸ್ವಾಮಿ ಕೋ ಕೃಪಾಪೋಷಿತ ಕೋಲಾಟ ಮಂಡಳಿ ಮಾರನಗೆರೆ. ಇದು ಕೋಲಾಟ ತಂಡ ಈ ಗ್ರಾಮೀಣ ಸಾಂಸ್ಕೃತಿಕ ಕಲೆಯಾಗಿದ್ದು, ಇದನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಕ್ಕೆ ನಮ್ಮ ಗ್ರಾಮಸ್ಥರ ಸಹಕಾರದಿಂದ ನಾವು ನಿರಂತರ ಹದಿನ ಒಂದೂವರೆ ತಿಂಗಳ ಪರಿಶ್ರಮದಿಂದ ಒಂದು ತಂಡವನ್ನು ರಚನೆ ಮಾಡಿ ಅವರಿಗೆ ತರಬೇತಿ ಕೊಟ್ಟು ಈ ಕಲೆ ಹೀಗೆ ಉಳಿಬೇಕು. ಈ ಮ ಈಗಿನ ಕಾಲದಲ್ಲೆಲ್ಲ ಮೊಬೈಲ್ ಯುಗ ಆಗಿಬಿಟ್ಟಿದೆ. ಈ ಮೊಬೈಲ್ಗಳು ಆದಷ್ಟು ದೂರ ಇಡಲಿ ಅಂತ ಈ ಮಕ್ಕಳಿಗೆ ಈ ಕಲೆನ ಕಲಿಸ್ತಾ ಇದ್ದೀವಿ. ನಮ್ಮ ಗ್ರಾಮಸ್ಥರು ಎಲ್ಲ ತುಂಬ ಹೃದಯದಿಂದ ಸಹಕಾರ ಕೊಟ್ಟು ಈ ಗೆಜ್ಜೆ ಪೂಜೆ ಕಾರ್ಯಕ್ರಮ ಯಶಸ್ವಿಯಾಗಲು ಕಾರಣರಾಗಿದ್ದಾರೆ. ಅವರಿಗೆ ಈ ಮೂಲಕ ಎಲ್ರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೇನೆ. ಕೋಲಾಟ ಗುರುಗಳಾದ ಹಳೆ ಚಂದಪುರ ಗ್ರಾಮದ ಲಕ್ಷ್ಮೀ ಮೇಡಮ್ ಅವರು ಕೋಲಾಟ ಗುರುಗಳಾಗಿದ್ದಾರೆ. ನಮಗೆ ಈ ಗ್ರಾಮದಲ್ಲಿ ಎಲ್ಲ ಮುಖಂಡರು, ಹಿರಿಯ ಮುಖಂಡರುಗಳು ಜಯಪ್ಪ, ನಾಗರಾಜು, ಮುನ್ಕಿಟ್ಟಿ, ಶ್ರೀನಿವಾಸ, ಹರೀಶ, ವೆಂಕಟೇಶಪ್ಪ, ವೆಂಕಟೇಶು, ಯಲ್ಲಪ್ಪ, ಗೋಪಾಲಪ್ಪ, ಅಶ್ವಿನು, ಕೃಷ್ಣ, ಪೊಲೀಸ್ ಕೃಷ್ಣಪ್ಪ, ಎಲ್ಲ ಮುಖಂಡರು, ಗ್ರಾಮಸ್ಥರು ಎಲ್ಲ ಮುಖಂಡರು ನಮಗೆ ಸಹಕಾರ ಕೊಟ್ಟು ಈ ಕಾರ್ಯಕ್ರಮ ಯಶಸ್ವಿಯಾಗಲು ಕಾರಣರಾಗಿದ್ದಾರೆ.
ಸರ್, ಇದು ಕೋಲಾಟ ಕಾರ್ಯಕ್ರಮ. ಇದು ಹುಡುಗರು ಒಂದೂವರೆ ತಿಂಗಳಿಂದ ಶ್ರಮಪಟ್ಟು ಕಲ್ತಿದ್ದಾರೆ. ನಾವು ಚಿಕ್ಕ ಹುಡುಗರು ಇದ್ದಾಗ ಆವಾಗ ಬ ಪಂಡ್ರ ಭಜನೆ ಕಾರ್ಯಕ್ರಮಗಳು ನಡೀತಾ ಇತ್ತು. ಅದೇ ಸೇಮ್ ಕೋಲಾಟ ಕಾರ್ಯಕ್ರಮನೇ. ಈಗ ಒಂದೂವರೆ ತಿಂಗಳಿಂದ ಹುಡುಗರು ಕಲ್ತಿದ್ದಾರೆ. ಈ ಮೇಡಮ್ನವರು, ಲಕ್ಷ್ಮೀ ಮೇಡಮ್ನವರು ಒಂದೂವರೆ ತಿಂಗಳಿಂದ ಕಲಿಸಿದ್ದಾರೆ. ಅದಕ್ಕೆ ನಮ್ಮ ಗ್ರಾಮಸ್ಥರೆಲ್ಲನೂ ಸಹಕಾರ ಕೊಟ್ಟಿದ್ದಾರೆ. ಈಗ ಗೆಜ್ಜೆ ಪೂಜೆ ಇಟ್ಕೊಂಡವ್ರೆ. ಅದಕ್ಕೆಲ್ಲ ಗ್ರಾಮಸ್ಥರು ಸಹಕಾರ ನೀಡಿ, ಪ್ರೋತ್ಸಾಹ ನೀಡಿ ಅದನ್ನು ಯಶಸ್ವಿ ಮಾಡಿ ಮಾಡಬೇಕಂತ ಅವರಲ್ಲಿ ವಿನಂತಿ.
ನಾಗರಾಜ್.
ನಾಗರಾಜ್.
ಅಲ್ಲ, ನಾನು ನನ್ನ ಹೆಸರು ಮಾನಗಿರಿ ಕಿಟ್ಟಿ ಅಂತ. ಮುಂಚೆ ಏನಿತ್ತಂದರೆ ಇಲ್ಲಿ ಊರುಗಳಾಗ ಮುಂಚೆ ಟಿ ವಿಗಳಿರಲಿಲ್ಲ. ಆವಾಗ ಪಂಡ್ರ ಭಜನೆಗಳು, ನಾಟಕಗಳು ಎಲ್ಲ ಇತ್ತು. ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಈಗಾದ್ರೆ ಟಿ ವಿಗಳು, ಮೊಬೈಲ್ಗಳು ಎಲ್ಲ ಇತ್ತು. ಅದಕ್ಕೆ ಏನೋ ನಮ್ಮ ನಾರಾಯಣಸ್ವಾಮಿಯವರು, ಯಲ್ಲಪ್ಪನವರು, ನಮ್ಮ ಲಕ್ಷ್ಮೀ ಮೇಡಮ್ನವರು ಒಂದು ಕಲೆ ಮಾನಗಿರಿಯಲ್ಲಿ ಆಗಲ್ಲ ಅಂತ ಒಂದು ಕಲೆ ರೂಪಿಸಿ ಈ ಕೋಲಾಟ ತಂಡ, ಶ್ರೀ ಶ್ರೀ ತಿಮ್ಮರಾಯ ಸ್ವಾಮಿ ಕೋಲಾಟ ತಂಡವನ್ನು ರೂಪಿಸಿದ್ದಾರೆ. ನಮಗೂ ನಾನು ಅಂದ್ಕೊಂಡೆ ಇದು ಹಿಂಗಿರ್ತದ ಅಂದ್ಕೊಂಡೆ, ನನಗೆ ಗೊತ್ತಿಲ್ಲ. ನಾನು ಇವತ್ತೇ ಬಂದಿದ್ದು ನೋಡೋಕೆ. ಹಿಂಗಿರ್ತದ ಅಂದ್ಕೊಂಡಿದ್ದೆ ನಾನು. ಓ, ಹಿಂಗೆ ಚೆನ್ನಾಗಿ ಮಾಡ್ತಾರ ಅಂದ್ಕೊಂಡೆ ನಾನು. ಏನೋ ಚೆನ್ನಾಗಿ ಮಾಡಿದ್ದಾರೆ, ಅವ್ರಿಗೆಲ್ಲ ಒಳ್ಳೇದಲ್ಲ ಅಂತ ನಾನು ಯಾರನ್ನು ಮುಚ್ಚ.
ನಮ್ಮೂರಿನ ಗ್ರಾಮಸ್ಥರು ತುಂಬ ನಮ್ಗೆ ಸಹಾಯ ಮಾಡಿದ್ದಾರೆ. ನಾವು ಒಂದೂವರೆ ತಿಂಗಳಿಂದ ತುಂಬ ಕಷ್ಟಪಟ್ಟು ನಾವು ಕೋಲಾಟ ಕಲ್ತಿದ್ದೀವಿ. ಬಾಗೂರವ್ರು ಬಂದು ನಮ್ಮೂರಲ್ಲಿ ಆಡಿದ್ದಕ್ಕೆ ನಮ್ಗೆ ತುಂಬ ಬೇಜಾರಾಯಿತು. ಯಾಕೆ ನಮ್ಮೂರಲ್ಲೇ ನಮ್ಮ ಮಕ್ಕಳೇ ಯಾಕೆ ಕಲಿತು ಒಂದು ಕಲೆನ ನಮ್ಮೂರಲ್ಲಿ ಪ್ರದರ್ಶನ ಮಾಡಬಾರ್ದು? ನಮ್ಮ ಮಕ್ಕಳು ನಮ್ಮಲ್ಲೇ, ನಮ್ಮ ಮಕ್ಕಳು ನಮ್ಮೂರಲ್ಲಿ ನಮ್ಮದೇ ಒಂದು ಹೆಸರಿರಲಿ ಅಂದ್ಬಿಟ್ಟು ನಮ್ಮ ಮಕ್ಕಳಿಗೆ ನಮ್ಮ ನಾರಾಯಣ ಸ್ವಾಮಿ ಹತ್ರ ಮಾತಾಡಿದ್ದಕ್ಕೆ ಆಯಿತು, ಒಂದು ಪ್ರಯತ್ನ ಮಾಡಿರಿ ಅಂತ ಹೇಳಿದ್ದಕ್ಕೆ ನಮ್ಮ ನಾರಾಯಣ ಸ್ವಾಮಿಯವರು ಎಲ್ಲಪ್ಪ ಅವ್ರು ತುಂಬ ಸಹಕಾರ ಕೊಟ್ಟರು ನಮಗೆ. ಅದೇ ರೀತಿ ನಮ್ಮೂರಿನ ಮುಖಂಡರು, ನಮ್ಮೂರಿನ ಗ್ರಾಮಸ್ಥರು ಎಲ್ಲ ನಮ್ಗೆ ತುಂಬ ಸಹಾಯ ಮಾಡಿದ್ದಾರೆ. ಅವ್ರಿಗೆಲ್ಲ ನಮ್ಮ ಕಡೆಯಿಂದ, ನಮ್ಮ ಕೋಲಾಟ ತಂಡದಿಂದ ತುಂಬ ಹೃತ್ಪೂರ್ವಕವಾದ ವಂದನೆಗಳು. ಮತ್ತು ನಮ್ಮ ಮಕ್ಕಳು, ನಮ್ಮ ಪೇರೆಂಟ್ಸು, ಮಕ್ಕಳಿಗೂ ಅಷ್ಟೇ ಪೋಷಕರು ತುಂಬ ಸಹಕಾರ ಕೊಟ್ಟಿದ್ದಾರೆ. ಒಂದೂವರೆ ತಿಂಗಳಿಂದ ಅವ್ರು ಬರೋದು ನೋಡೋದು ತುಂಬ ಚೆನ್ನಾಗಿ ನಮ್ಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅವ್ರಿಗೆಲ್ರಿಗೂ ನಮ್ಮ ಕಡೆಯಿಂದನೂ ಧನ್ಯವಾದಗಳು. ಮತ್ತು ಅವರು ನಮ್ಮನ್ನು ತುಂಬ ಬರ್ಸಿದ್ದಾರೆ ಒಂದೂವರೆ ತಿಂಗಳಿಂದ. ಚಿಕ್ಕವ್ರ ಹತ್ರ ದೊಡ್ಡವ್ರ ಹತ್ರ ಎಲ್ಲನೂ ಚೆನ್ನಾಗಿ ಅವರು ನಮಗೆ ಕಲಿಸ್ಕೊಟ್ಟಿದ್ದಾರೆ. ಅದೇ ರೀತಿ ನಾವು ತಾಯಿ ಮಕ್ಕಳು ಎಲ್ಲ ನಾವು ಕೋಲಾಟ ಕಲ್ತ್ಕೊಂಡಿದ್ದೀವಿ. ನಮಗೆ ತುಂಬ ಖುಷಿಯಾಗಿದೆ.
ಏನು ಪ್ರಾರಂಭದಲ್ಲಿ ಕಷ್ಟ ಅನ್ನಿಸ್ತಾ, ಹೊಸದು ಅನ್ನಿಸ್ತಾ, ಯಾವ ಥರ?
ತುಂಬ ಕಷ್ಟ ಅನಿಸ್ತು ಸರ್. ನಾವು ಏನೋ ಈಸಿ ಅಂದ್ಕೊಂಡಿದ್ರಿ ಕೋಲಾಟ ಅನ್ನೋದು ತುಂಬ ಕಷ್ಟ ಸರ್.
ಒಳ್ಳೆ ವ್ಯಾಯಾಮ ಆಗುತ್ತೆ.
ವ್ಯಾಯಾಮ ಆಗುತ್ತೆ, ಒಂದು ಜೋಶು ಬರುತ್ತೆ, ಒಂದು ಆಡಬೇಕು ಅನಿಸುತ್ತೆ. ಅದೇ ರೀತಿ ನಮ್ಮ ಮೇಡಮ್ ತುಂಬ ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಚಿಕ್ಕ ಮಕ್ಳಿಗಾದ್ರೆ ಒಂದ್ಸತಿಗೆ ಅವ್ರು ಕಲ್ಕೊಬಿಡೋರು, ದೊಡ್ಡವ್ರು ನಾವು ಒಂದ್ಸತಿ ನಮ್ಮ ಕೈಲಿ ಆಗ್ತಾನೆ ಇರಲಿಲ್ಲ ಕಲಿಯೋಕ್ಕೆ. ನಮ್ಗೆ ಪ್ರೆಷರ್ ಮಾಡಿ ಕಲಿಸಿ ಇದು ಮಾಡಿದ್ದಾರೆ. ಒಂದೂವರೆ ತಿಂಗಳಿಂದ ನಾವೇನೇ ತಪ್ಪು ಮಾಡಿದ್ರು ನಮ್ಮನ್ನು ಕ್ಷಮಿಸಿ ನಮ್ಮ ಕೋಲಾಟ ತಂಡ ನೀವು ಬೆಳೆಸ್ಬೇಕಷ್ಟೇ ಮೇಡಮ್.